ಭಾರತ ದೇಶ ವಿವಿಧತೆಯಲ್ಲಿ ಏಕತೆಯನ್ನ ಸಾಧಿಸಿದೆ. ಹತ್ತು ಹಲವಾರು ಧರ್ಮಗಳು ಇಲ್ಲಿ ನೆಲೆಯೂರಿವೆ. ತಮ್ಮದೇ ಆದ ಆಚಾರ ವಿಚಾರಗಳನ್ನು ಅನುಸರಿಸುತ್ತಾ ಬಂದಿವೆ. ಆದರೆ ಹಿಂದೂ ಮುಸ್ಲಿಮರು ಸೇರಿ ಆಚರಿಸುವ ಹಬ್ಬವೆಂದರೆ ಅದುವೇ ಮೊಹರಂ ಹಬ್ಬ. ಅಂದಹಾಗೆ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಆಯನೂರು ಗ್ರಾಮದಲ್ಲಿ ಕತ್ತಲ ರಾತ್ರಿ ವಿಶೇಷವಾಗಿ ವಿಭಿನ್ನವಾಗಿ ಆಚರಣೆ ಮಾಡಲಾಗುತ್ತದೆ. ಇಲ್ಲಿ ರಾವಣನ ದಹನ ಮಾಡುವುದನ್ನ ಈ ಗ್ರಾಮದಲ್ಲಿ ಕಾಣಬಹುದಾಗಿದೆ. ದೇವರನ್ನು ಹೊರುವ ಸವಾರರು ಗ್ರಾಮದ ಎಲ್ಲಾ ಹಿಂದೂ ದೇವಾಲಯಗಳು ಸೇರಿದಂತೆ ಪ್ರತಿ ಮನೆಗೂ ಭೇಟಿ ನೀಡುತ್ತಾರೆ. ಗ್ರಾಮದ ಜನರು ಪರಮಪೂಜ್ಯ ಶ್ರೀ ಸನ್ ಬಾಯ್ ತಾತನವರು, ಹುಸೇನ್ ಸಾಬ್ ತಾತನವರು ಮತ್ತು ರಸೂಲ್ ಸಾಬ್ ತಾತನವರ ಆಶೀರ್ವಾದ ಪಡೆಯುತ್ತಾರೆ. ಗಮನಿಸಬೇಕಾದ ಮುಖ್ಯ ಅಂಶವೆಂದರೆ ಹೊರ ಜಿಲ್ಲೆ ಹಾಗೂ ಹೊರ ರಾಜ್ಯದಿಂದ ಬಂದು ಸಾವಿರಾರು ಭಕ್ತರು ಸಕ್ಕರೆ ಅರ್ಪಿಸಿ ತುಲಾಭಾರ ಮಾಡಿ ಹರಕೆ ಸಲ್ಲಿಸುತ್ತಾರೆ. ಎಲ್ಲ ಕೋಮಿನವರು ಸೇರಿ ಜಾತಿ ಭೇದ ಭಾವ ತೋರದೆ ಆಯನೂರು ಗ್ರಾಮದಲ್ಲಿ ಅದ್ಧೂರಿಯಾಗಿ ಮೊಹರಂ ಆಚರಣೆ ಮಾಡುವ ಭಾವಿಕತೆಯ ಗ್ರಾಮವಾಗಿದೆ. ಮೊಹರಂ ಕಡೆ ದಿನ ಸಾವಿರಾರು ಜನರು ಮಸೀದಿ ಬಳಿ ಸೇರಿ ದೇವರ ಕೃಪೆಗೆ ಪಾತ್ರರಾದರು. ಜೊತೆಗೆ ತಮ್ಮ ತಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಹರಕೆಯನ್ನು ತೀರಿಸಿ ದೇವರ ಆಶೀರ್ವಾದ ಪಡೆಯುತ್ತಾರೆ. ದೇವರು ದಫನ್ ಆದ ಮೂರನೇ ದಿನಕ್ಕೆ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಅನ್ನದಾಸೋಹ ನೀಡುತ್ತಾರೆ.